ತ್ರಿಲೋಕಿನಾಥ, ತ್ರಿಮೂರ್ತಿಗಳಿಗೂ ರಚಯಿತ, ಸರ್ವ ಆತ್ಮಗಳ ಆತ್ಮಿಕ ಪಿತ, ಆ ಪರಂಜ್ಯೋತಿ ಪರಮಾತ್ಮನ ಜೊತೆಯಲ್ಲಿ ನಾನು ಆತ್ಮ ಕನೆಕ್ಟ್ ಆಗ್ತಾ ಇದ್ದೇನೆ. ನೆನಪಿಸ್ಕೊಳ್ಳಿ, ಶಿವಲಿಂಗ ಪರಂಜ್ಯೋತಿ ಸ್ವರೂಪದಲ್ಲಿ ಶಿವಲಿಂಗದಿಂದ ಲೈಟಿನ ಕಿರಣಗಳು ಬರ್ತಾ ಇದೆ. ಹೇಗೆ ಸೂರ್ಯನ ಕಿರಣಗಳು ಮೈ ಮೇಲೆ ಬೀಳ್ತಾ ಇದೆ, ಮೈಯೆಲ್ಲ ಬೆಚ್ಚಗಾಗ್ತಾ ಇದೆ. ಅದೇ ರೀತಿ ಪರಮಾತ್ಮನಿಂದ ಶಾಂತಿಯ ಕಿರಣಗಳು, ಪವಿತ್ರತೆಯ ಕಿರಣಗಳು, ಆನಂದದ ಕಿರಣಗಳು, ಸರ್ವ ದಿವ್ಯ ಗುಣಗಳ ಶಕ್ತಿಯ ಕಿರಣಗಳು ನಾನು ಆತ್ಮದ ಮೇಲೆ ಬೀಳ್ತಾ ಇದೆ. ನಾನು ಆತ್ಮ ಫುಲ್ಲಿ ರೀಚಾರ್ಜ್ ಆಗ್ತಾ ಇದೆ. ನನ್ನಲ್ಲಿ ಅಷ್ಟ ಶಕ್ತಿಗಳು ಬರ್ತಾ ಇದೆ. ನನ್ನಲ್ಲಿ ಏಕಾಗ್ರತೆಯ ಶಕ್ತಿ ಹೆಚ್ಚುತ್ತಾ ಇದೆ. ನನ್ನಲ್ಲಿ ವಿದ್ಯೆಯನ್ನು ಓದ್ತಕ್ಕಂಥ ಶ್ರದ್ಧೆ ಹೆಚ್ಚುತ್ತಾ ಇದೆ. ನನ್ನಲ್ಲಿ ನೆನಪಿನ ಶಕ್ತಿ ಕೂಡ ಜಾಸ್ತಿ ಆಗ್ತಾ ಇದೆ. ನಾನು ಆತ್ಮ ಸಂಪೂರ್ಣ ಪಾವನ ಆಗ್ತಾ ಇದ್ದೇನೆ. ನನ್ನಲ್ಲಿ ಶಾಂತಿಯ ಶಕ್ತಿ ತುಂಬುತ್ತಾ ಇದೆ. ಪರಮಾತ್ಮ ನನ್ನಲ್ಲಿ ಎಲ್ಲ ಪ್ರಕಾರದ ಶಕ್ತಿಗಳನ್ನು ತುಂಬಿಸಿ ತುಂಬಿಸಿ ನನ್ನನ್ನು ಭರ್ಪೂರ್ ಮಾಡ್ತಾ ಇದ್ದಾರೆ. ನನ್ನ ಶರೀರ ಕೂಡ ನಿರೋಗಿ ಆಗ್ತಾ ಇದೆ. ಪ್ರಕೃತಿ ಕೂಡ ಶುದ್ಧ, ಶಾಂತ, ಶೀತಲ ಆಗ್ತಾ ಇದೆ. ಈ ಯೋಗದ ಪ್ರಕಂಪನಗಳು ಇಡೀ ಗ್ಲೋಬ್ಗೆ ಎಲ್ಲ ಕಡೆ ತಲುಪಿ ಈ ಗ್ಲೋಬ್ ಮೇಲಿರೋ ಎಲ್ಲ ಆತ್ಮಗಳು ಪವಿತ್ರ ಆತ್ಮಗಳಾಗ್ತಾ ಇದ್ದಾರೆ. ಎಲ್ಲ ಕಡೆ ಪಾಸಿಟಿವ್ ವೈಬ್ರೇಷನ್ ಆಗ್ತಾ ಇದೆ. ಎಲ್ಲವನ್ನೂ ಇರ್ತಕ್ಕಂತಹ ಪರಮೋಚ್ಚ ಶಕ್ತಿ ಪರಮಾತ್ಮ ಶಿವನ ಮೇಲೆ ನಾನು ಹೃದಯಾಂತರಾಳದಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶುಕ್ರಿಯಾ ಶಿವತಂದೆ, ಧನ್ಯವಾದಗಳು ಶಿವತಂದೆ. ನಮಗೆ ಸದ್ಬುದ್ಧಿಯನ್ನು ನೀಡತಕ್ಕಂಥ ಶಿವ, ನಮ್ಮಲ್ಲಿ ಸದ್ಗುಣಗಳನ್ನು ತುಂಬತಕ್ಕಂಥ ಶಿವತಂದೆ, ನಮ್ಮಲ್ಲಿ ವಿವೇಕ, ಬುದ್ಧಿ, ಜ್ಞಾನ, ತಿಳುವಳಿಕೆ ಹೆಚ್ಚಿಸ್ತಕ್ಕಂಥ ಶಿವತಂದೆ, ಸರ್ವರ ಕಲ್ಯಾಣಕಾರಿ ಶಿವತಂದೆ, ನಿಮಗೆ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ನಿಧಾನಕ್ಕೆ ಪರಂಧಾಮದಿಂದ ವಾಪಸ್ ಬನ್ನಿ. ಎರಡು ಕೈಗಳನ್ನು ಉಜ್ಜಿ ನಿಮ್ಮ ಬ್ರೈನ್ ಮೇಲೆ ಇಟ್ಕೊಳ್ಳಿ. ನನ್ನ ಬ್ರೈನ್ ತುಂಬ ಚೆನ್ನಾಗಿದೆ ಹೇಳ್ಕೊಳ್ಳಿ. ಬ್ರೈನ್ ಆಕ್ಟಿವೇಟ್ ಆಗ್ತಾ ಇದೆ, ಎಲ್ಲ ಬ್ಲಾಕೇಜಸ್ ಹೋಗ್ತಾ ಓಪನ್ ಆಗ್ತಾ ಇದೆ. ಇನ್ನೊಂದ್ಸಲ ಉಜ್ಜಿ ನಿಮ್ಮ ಕಣ್ಣುಗಳ ಮೇಲೆ ಇಟ್ಕೊಳ್ಳಿ. ನನ್ನ ಕಣ್ಣುಗಳಲ್ಲಿ ಒಳ್ಳೆಯ ಕಾಂತಿ, ಶಕ್ತಿ, ಜ್ಞಾನವನ್ನು ಅಧ್ಯಯನ ಮಾಡತಕ್ಕಂಥ ಬುದ್ಧಿ ಬರ್ತಾ ಇದೆ. ಇನ್ನೊಂದ್ಸಲ ಉಜ್ಜಿ ನಿಮ್ಮ ಕಿವಿಗಳ ಮೇಲೆ ಎರಡು ಕೈಗಳನ್ನು ಇಟ್ಕೊಂಡು ಪಾಸಿಟಿವ್ ವೈಬ್ರೇಷನ್ಸ್ ಅನ್ನು ಕೊಡಿ. ನನಗೆ ವಿದ್ಯೆಯನ್ನು ಓದಲಿಕ್ಕೋಸ್ಕರ ಎರಡು ಕಿವಿಗಳು ತುಂಬ ಚೆನ್ನಾಗಿ ಸಹಯೋಗ ಕೊಡ್ತಾ ಇದ್ದಾವೆ. ಈಗ ಮತ್ತೊಮ್ಮೆ ಎರಡು ಕೈಗಳನ್ನು ಉಜ್ಜಿ ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಳಿ. ನನ್ನ ಹೃದಯ ಬಹಳ ಚೆನ್ನಾಗಿದೆ, ಕ್ಲೀನ್ ಅಂಡ್ ಕ್ಲಿಯರ್ ಹಾರ್ಟ್ ಇದೆ. ಈ ಪಾಸಿಟಿವ್ ವೈಬ್ರೇಷನ್ಸ್ ಅನ್ನ ಎಲ್ಲ ಕಡೆಯಲ್ಲಿ ಪ್ರಕೃತಿಗೂ ಕೊಡಿ. ಎಲ್ಲ ತತ್ವಗಳು ಕೂಡ ಶೀತಲ, ಶಾಂತ, ಪರಿಶುದ್ಧ ಆಗ್ತಾ ಇದೆ. ಬೆಟರ್ ಸೊಸೈಟಿ ನಿರ್ಮಾಣ ಮಾಡಲಿಕ್ಕೆ ಒಳ್ಳೆ ವೈಬ್ರೇಷನ್ಸ್ ಅನ್ನು ನಾವು ಕಳಿಸೋಣ. ಓಂ.